Welcome back to diya_Ram channel. ಇವತ್ತಿನ ರೆಸಿಪಿ ಏನಂದರೆ ಹಾಗಲಕಾಯಿ ಪಲ್ಯ ಕಹಿ ಇಲ್ಲದೆ ಹೇಗೆ ಮಾಡೋದು ನೋಡೋಣ. ಮೊದಲು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಹಾಗಲಕಾಯಿ, ಈರುಳ್ಳಿ, ಟೊಮೊಟೊ, ಕಡಲೆ ಬೀಜ ಮತ್ತು ಹುಣಸೆಹಣ್ಣು ಮತ್ತು ಬೆಲ್ಲ, ಇಷ್ಟು ಬೇಕಾಗುತ್ತೆ. ಮೊದಲು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರೋ ಅಂಥ ಹಾಗಲಕಾಯಿನ ನಾವು ನೀರಲ್ಲಿ ಹಾಕಿ ನೆನಾಕಿಟ್ಟಿದ್ವಿ ಒಂದು 5 ಮಿನಿಟ್ಸು. ಚೆನ್ನಾಗಿ ಕೊಳೆ ಎಲ್ಲ ಹೋಗಲಿ, ಅದರಲ್ಲಿರೋ ಇದೆಲ್ಲ ಹೋಗಲಿ ಅಂತ. ನೆಕ್ಸ್ಟ್ ಕುಕ್ಕರಿಗೆ ಹಾಗಲಕಾಯಿ ಏನೇನು ಹಚ್ಕೊಂಡಿರ್ತೀವಲ್ಲ, ತೊಳ್ಕೊಂಡಿರ್ತೀವಲ್ಲ, ಅದನ್ನು ತೆಗೆದು ಕುಕ್ಕರ್ಗೆ ಹಾಕಿ ಉಪ್ಪನ್ನ ಹಾಕಿ ಕೂಗ್ಸಕ್ಕಂತ ಇಟ್ವಿ. ಅದು ಕೂಗ್ತಿರೋ ಸಮಯದಲ್ಲಿ ನಾವು ಬೇರೆ ಏನಾದರೂ ಮಾಡ್ಕೋಬೇಕಲ್ವ, ಹಾಗಾಗಿ ಕಡಲೆ ಬೀಜನ ಹುರ್ಕೊಳ್ಳೋಣ ಅಂತ ಹೇಳಿ ಸ್ಟೋವ್ ಮೇಲೆ ಇಟ್ಟು ಕಡಲೆ ಬೀಜನ ಹುರ್ಕೊಂಡು ಆದಮೇಲೆ ಇದೊಂದು 3 ವಿಷಲ್ಸ್ ಕೂಗಿಸ್ಕೊಳ್ಳಿ. ಯಾಕಂದರೆ ಹಾಗಲಕಾಯಿ ಸ್ವಲ್ಪ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. 3 ವಿಷಲ್ಸ್ ಕೂಗ್ಕೊಂಡು ಆದಮೇಲೆ ನೀವು ಕಡಲೆ ಬೀಜ ಹುರ್ಕೊಂಡಿರ್ತೀರಲ್ಲ, ಅದನ್ನು ಸಿಪ್ಪೆನ ತೆಗೆದ್ಬಿಟ್ಟು ಆ ಸಿಪ್ಪೆನ ಆಚೆಗೆ ಹಾಕಿ ನೀವು ಮಿಕ್ಸಿಗೆ ಕಡಲೆ ಬೀಜನ ರುಬ್ಕೊಳ್ಳಿ. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋದೇನು ಬೇಡ, ಸ್ವಲ್ಪ ಮೀಡಿಯಮಾಗಿ ಇರಲಿ. ನೆಕ್ಸ್ಟು ಹುಣಸೆಹಣ್ಣ ಹಿಟ್ಟು ಕಾಯೋಕ್ಕಿಟ್ವಿ. ಆ ಹುಣ್ಸೆಹಣ್ಣು ಕಾಯೋವರೆಗೂ ಆಮೇಲೆ ತೆಂಗಿನಕಾಯಿ, ಹುಣ್ಸೆಹಣ್ಣು, ಧನಿಯಾ ಪುಡಿ ಮತ್ತು ಖಾರ ಪುಡಿ ಹಾಕಿ ರುಬ್ಕೊಂಡ್ವಿ. ರುಬ್ಕೊಂಡು ಆದಮೇಲೆ ಒಂದು ಪಾತ್ರೆಗೆ ಸಾಸಿವೆ, ಆಯಿಲ್ ಹಾಕಿ ಅದು ಸ್ವಲ್ಪ ಫ್ರೈ ಆಗೋವರೆಗೂ, ಆಯಿಲ್ ಫ್ರೈ ಆಗಬೇಕು ಅಂದರೆ ಆಯಿಲ್ ಸ್ವಲ್ಪ ಕುದಿಬೇಕಲ್ಲ, ಕುದ್ದಾದ್ಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಟೊಮೊಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡ್ವಿ. ಅಂದರೆ ಈರುಳ್ಳಿ ಒಂದು ಯೆಲ್ಲೋಯಿಶ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ವಿ. ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಹಾಗಲಕಾಯಿ ಏನೇನು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ತೆಗೆದು ಈ ಪಾತ್ರೆಯಲ್ಲಿ ಹಾಕ್ಕೊಂಡ್ವಿ. ಅದು ಸ್ವಲ್ಪ ಫ್ರೈ, ನೀವು ಹಾಗಲಕಾಯಿನ ಬೇಕಂದರೆ ಫುಲ್ಲು ಆಯಿಲಲ್ಲೇ ಫ್ರೈ ಮಾಡ್ಕೊಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಾವು ಬೇಗ ಆಗಲ್ಲ ಅಂತ ಹೇಳಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊಂಡು ಈ ಥರ ಪಲ್ಯ ಮಾಡ್ತಾಯಿದ್ದೀವಿ, ಹಾಗಲಕಾಯಿ ಪಲ್ಯ. ಇದು ಶುಗರ್ಗೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ಒಂದು ವೀಕಿಗೆ ಒನ್ಸಿಗಾದ್ರೂ ಶುಗರ್ ಇರೋರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಅದಾದಮೇಲೆ ಮಸಾಲ ಏನೇನು ರುಬ್ಕೊಂಡಿರ್ತೀವಲ್ಲ, ತೆಂಗಿನಕಾಯಿ, ಹುಣಸೆಹಣ್ಣು, ಸಾಂಬಾರು, ಇದು ಧನಿಯಾ ಪುಡಿ ಅದೆಲ್ಲ ಹಾಕಿ ಅದನ್ನು ಹಾಕಿದ್ದೀವಿ. ಮಸಾಲಾನ ಹಾಕಿ ಮತ್ತು ಉಪ್ಪು ನೋಡಿಕೊಂಡು ಹಾಕೋಬೋದು, ಯಾಕಂದರೆ ನಾವು ಹಾಗಲಕಾಯಿಗೆ ಆಲ್ರೆಡಿ ಕೂಗ್ಸೋದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ. ಸೊ ಈ ಉಪ್ಪನ್ನು ನೀವು ನೋಡಿಕೊಂಡು ಹಾಕೋಬೋದು. ಮತ್ತು ಬೆಲ್ಲ ಹಾಕೋಬೇಕು ಒಂಚೂರು, ಯಾಕಂದರೆ ಹಾಗಲಕಾಯಿ ಸ್ವಲ್ಪ ಕಹಿ ಇರುತ್ತಲ್ವ, ಹಾಗಾಗಿ ಬೆಲ್ಲ ಹಾಕ್ಕೊಂಡ್ರೆ ಅಷ್ಟು ಕಹಿ ಕಾಣಿಸಲ್ಲ. ನಾವಂತೂ ಪಲ್ಯ ಯಾವಾಗಲೂ ಮಾಡ್ಕೊಂಡು ತಿಂತಾನೆ ಇರ್ತೀವಿ ಇದನ್ನು, ಆದರೆ ಒಂಚೂರು ಕಹಿ ಅಂತಲೇ ಗೊತ್ತಾಗಲ್ಲ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ರೊಟ್ಟಿಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬೆಲ್ಲ ಹಾಕ್ಕೊಂಡು ಆದಮೇಲೆ ಕಡಲೆ ಪುಡಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಿಮಗೆ ವಾಟರ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಿಮಗೆ ಜಾಸ್ತಿ ತೆಳ್ಳಗೆ ಬೇಕು ಪಲ್ಯ ಅಂದರೆ ವಾಟರ್ನ ಹಾಕೋಬೋದು. ಇಲ್ಲ ನಮಗೆ ಸ್ವಲ್ಪ ಮೀಡಿಯಮಾಗಿ ಇರಲಿ ಅಂದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದ್ದಿದ ಮೇಲೆ ಇದು ಆಫ್ ಮಾಡ್ಕೊಬೋದು.